ವಿದ್ಯಾರ್ಥಿಗಳೇ, ಪರೀಕ್ಷೆಯ ಬಗ್ಗೆ ಭಯ ಬೇಡ. ಅದು ನಿಮ್ಮ ಒಂದು ವರ್ಷದ ಅಭ್ಯಾಸದ ಜ್ಞಾನವನ್ನು ಪರೀಕ್ಷೆ ಮಾಡಲು ಇಟ್ಟಿರುವಂತಹ ಒಂದು ಅವಕಾಶ. ಎಂಟು ಮತ್ತು ಒಂಬತ್ತನೇ ತರಗತಿ ಪರೀಕ್ಷೆ ಬರೆಯಲು ಎಷ್ಟು ಉಲ್ಲಾಸ ಮತ್ತು ಸಂತೋಷದಿಂದ ಶಾಲೆಗೆ ಬರುತ್ತೀರಿಯೋ ಅದೇ ರೀತಿಯಾಗಿ ಸಹ ಯಾವುದೇ ಭಯವನ್ನು ಇಟ್ಟುಕೊಳ್ಳದೆ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನು ಬರೆಯಲು ಹೋಗಬೇಕು. ಈಗಾಗಲೇ ಸಮಾಜ ವಿಜ್ಞಾನದ ಪರೀಕ್ಷೆಯ ಪಾಸಿಂಗ್ ಪ್ಯಾಕೇಜ್ ಅದನ್ನು ನನ್ನ ಸ್ವಂತ ಖರ್ಚಿನಲ್ಲಿ ನಿಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಿತರಣೆ ಮಾಡಿದ್ದೇನೆ. ಕಳೆದ ವರ್ಷ ಎಸ್ಎಸ್ಎಲ್ಸಿಯಲ್ಲಿ ನಮ್ಮ ಶಾಲೆಗೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಪಡೆದಂತಹ ವಿದ್ಯಾರ್ಥಿಗಳನ್ನು ನಿಮ್ಮ ಮುಂದೆ ಎಸ್ಡಿಎಂಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಈಗ ನಮ್ಮ ತಂದೆಯವರಾದ ಅಯ್ಯಪ್ಪ ಬಿರಾದಾರ ಹೆಸರಿನಲ್ಲಿ ಸನ್ಮಾನ ಮಾಡಿದ್ದೇನೆ. ಕಾರಣ ನಮ್ಮ ವಿದ್ಯಾರ್ಥಿ ನಮ್ಮ ಹೆಮ್ಮೆ, ನಮ್ಮ ಶಾಲೆ ನಮ್ಮ ಹೆಮ್ಮೆ ಎಂಬುದನ್ನು ಅರಿತುಕೊಂಡು ನಮ್ಮ ಶಿಕ್ಷಕ ವೃಂದದವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಬೋರ್ಡ್ ಪರೀಕ್ಷೆ ಕುರಿತು ಯಾವುದೇ ಭಯವನ್ನು ಇಟ್ಟುಕೊಳ್ಳಬಾರದು. ಅಲ್ಲಿ ಸಹ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ತಾವು ಓದಿದ್ದನ್ನು ಅತ್ಯಂತ ಶಾಂತ ರೀತಿಯಿಂದ ಕುಳಿತುಕೊಂಡು ಭಯವನ್ನು ದೂರ ಮಾಡಿ ಮನಸ್ಸಿನ ಏಕಾಗ್ರತೆಯಲ್ಲಿಟ್ಟುಕೊಂಡು ಪರೀಕ್ಷೆ ಬರೆಯಬೇಕು.
ಆಗಿರುವುದರ ಜೊತೆ ಹೆತ್ತ ತಂದೆ ತಾಯಿ ಮೇಲೆ ಡಾಕ್ಟರ್ ಬಿರಾದಾರ್ ಸರ್ ಅವರು ಇಟ್ಟಿರುವಂತಹ ಗೌರವವನ್ನು ತೋರಿಸ್ತದೆ. ಇಂತಹ ಕ್ರಿಯಾಶೀಲ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಇರುವುದು ನಮ್ಮ ಹೆಮ್ಮೆ ವಿಷಯವಾಗಿದೆ. ಮಕ್ಕಳಿಗಾಗಿ ಈ ಸಲ S C S L C ವಿದ್ಯಾರ್ಥಿಗಳಿಗೆ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತೈದು ತೆಗೆದುಕೊಂಡ್ರೆ ಅವರಿಗೆ ಒಂದು ತೊಲೆ ಬಂಗಾರ ನೀಡುವುದು ನಿಜವಾಗ್ಲೂ ಸಂತೋಷವನ್ನ ತರುವಂತ ವಿಷಯ. ಡಾಕ್ಟರ್ ಬಿರಾದಾರ್ ಅವರು ಪ್ರತಿ ವರ್ಷವೂ ಮಕ್ಕಳಿಗೆ ಶಾಲೆಗಾಗಿ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸುವುದು ಜೊತೆಗೆ ಎಸ್ ಎಲ್ ಸಿ ಟಾಪರ್ಸ್ ವಿದ್ಯಾರ್ಥಿಗಳಿಗೆ ಅವರ ತಂದೆಯವರ ತಂದೆಯವರಾದ ದಿವಂಗತ ಅಯ್ಯಪ್ಪ ಬಿರಾದಾರ್ ಅವರ ಹೆಸರಿನ ಮೇಲೆ ಪ್ರೋತ್ಸಾಹ ನೀಡುತ್ತಿರುವುದು, ಸನ್ಮಾನ ಮಾಡುತ್ತಿರುವುದು ಮಹತ್ವದ ಕಾರ್ಯ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಅದು ನಮ್ಮ ಹೆಮ್ಮೆ ಪಡುವಂತ ವಿಷಯ. ಮುಖ್ಯ ಗುರುಗಳು ಮಾರ್ಗದರ್ಶನದೊಂದಿಗೆ, ಸಕಲ ಶಿಕ್ಷಕರ ಸಹಕಾರದೊಂದಿಗೆ ಬಿರಾದಾರ್ ಅವರು ಈ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡುತ್ತಿರುವುದು ಸಂತೋಷದ ವಿಷಯ. ಮತ್ತು ದೇವರು ಅವರಿಗೆ ಈ ಒಂದು ಶಕ್ತಿಯನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದಯಪಾಲಿಸಲಿ.
ನೀವು ಈ ವರ್ಷ ನಮ್ಮ ಉಡುಮಗಲ್ ಖಾನಾಪುರ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸಿದರೆ ನಮ್ಮ ಬಿರಾದಾರರ ಕುಟುಂಬದಿಂದ ಒಂದು ತೊಲೆ ಬಂಗಾರವನ್ನು ಒಬ್ಬರಿಗೆ ಕೊಡುತ್ತೇನೆ ಮತ್ತು ಯಾವುದೇ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಗಳಿಸಿದರೆ ಒಂದು ತೊಲೆ ಬೆಳ್ಳಿಯನ್ನು ಕೊಡುತ್ತೇನೆ. ದಯವಿಟ್ಟು ಪರೀಕ್ಷೆಯನ್ನು ಧೈರ್ಯದಿಂದ ಬರೆಯಿರಿ. ಶಾಲೆಯ ವೃತ್ತಿಪರ ಶಿಕ್ಷಕರಾದ ಪಾಂಡುರಂಗ ದೇಸಾಯಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಒಂದೊಂದು ಸಾವಿರ ನಗದು ಬಹುಮಾನವನ್ನು ನೀಡಿದರು. ಅದೇ ರೀತಿ ಶಿವಲೀಲಾ ಶಿಕ್ಷಕಿ ಈ ವರ್ಷ ಟಾಪರ್ಸ್ ಬರುವ ವಿದ್ಯಾರ್ಥಿಗಳಿಗೆ ಒಂದು ಗ್ರಾಂ ಬಂಗಾರ ಕೊಡುವುದಾಗಿ ಪ್ರಕಟಣೆ ಮಾಡಿದ್ದಾರೆ. ಶಾಲೆಯ ಕನ್ನಡ ಕಲಾ ಶಿಕ್ಷಕರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಾದ ಡಾಕ್ಟರ್ ದಂಡಪ್ಪ ಬಿರಾದಾರ ಮಾತನಾಡಿದರು.
ಶಾಲೆಯ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿ ಮಾತನಾಡುತ್ತಾ, ನಮ್ಮ ಶಾಲೆಯ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವಂತಹ ಉತ್ತಮ ಕಾರ್ಯವನ್ನು ಮಾಡುತ್ತಿದ್ದಾರೆ. ನೀವುಗಳು ಚೆನ್ನಾಗಿ ಅಭ್ಯಾಸ ಮಾಡಿದ್ದೀರಿ. ಅದನ್ನು ಪರೀಕ್ಷೆ ಸಮಯದಲ್ಲಿ ಹೊರಗಡೆ ತಿರುಗಾಡದೆ ಚೆನ್ನಾಗಿ ಓದಿರಿ. ಓದಿದ್ದನ್ನು ಅವಲೋಕನ ಮಾಡಿಕೊಳ್ಳಿ. ಪರೀಕ್ಷೆಯನ್ನು ಧೈರ್ಯವಾಗಿ ಬರೆಯಿರಿ. ಉತ್ತಮ ಅಂಕ ಗಳಿಸಿ ತಂದೆ ತಾಯಿ ಗುರುಗಳಿಗೆ ಕೀರ್ತಿ ತರಬೇಕು ಎಂದು ಹೇಳಿದರು.
ಅತ್ಯಂತ ಅದೇನೋ ಬೋರ್ಡ್ ಪರೀಕ್ಷೆ ಅಂದ್ರೆ ಭಯ ಪಡಬೇಕಿಲ್ಲ. ನಿಮ್ ನಾ ಹೇಳ್ತಾ ಇದ್ದೇನೆ, ನಿನ್ನೆ ಒಂದು YouTube ಚಾನೆಲ್ ನಮ್ಮ ಇಲಾಖೆಯವರು ಬಿಟ್ಟಿದ್ದಾರೆ ಲಿಂಕು. ಪರೀಕ್ಷೆ ಅಷ್ಟೇ, ಯಾವ ರೀತಿಯಾಗಿ ಎಂಟು ಮತ್ತು ಒಂಬತ್ತನೇ ತರಗತಿಯನ್ನ ಪರೀಕ್ಷೆ ಬರೆಯುವಾಗ ನೀವು ಧೈರ್ಯದಿಂದ ಪರೀಕ್ಷೆ ಬರೀತಿರೋ ಅಷ್ಟೇ ನಗುಮೊಗದಿಂದ ತರಗತಿಯನ್ನ ಪ್ರವೇಶ ಮಾಡಿ ಆ ಪರೀಕ್ಷೆ ಬರೀತಿರೋ, ಅದೇ ರೀತಿಯಾಗಿ ಎಸ್ ಎಸ್ ಎಲ್ ಸಿಯಲ್ಲಿ ನಮ್ಮ ಉಡುಮಲಖಾನಾಪುರ ವಿದ್ಯಾರ್ಥಿಗಳು ಧೈರ್ಯವಾಗಿ ಸ್ಪಷ್ಟವಾಗಿ ನಗುನಗುತ್ತಾ ಪರೀಕ್ಷೆ ಬರೀತಾರೆ ಅನ್ನುವಂಥ ವಿಶ್ವಾಸ ಇಡೀ ನಮ್ಮ ಶಾಲೆಯ ಶಿಕ್ಷಕರಿಗಿದೆ. ಪರೀಕ್ಷೆ ಎಂದರೆ ಭಯ ಬೇಡ, ಅದೊಂದು ಉಲ್ಲಾಸ, ಅದೊಂದು ಸಂತೋಷ. ನಾನು ಹಬ್ಬದ ದಿನ ಹೊಸ ಬಟ್ಟೆಯನ್ನು ಹಾಕಿಕೊಂಡು ಎಷ್ಟು ಸಂತೋಷದಿಂದ ಇರ್ತಾನೆ, ಹಾಗೆ ನೀವು ಶುಭ್ರವಾದ ಬಟ್ಟೆಯನ್ನು ಹಾಕಿಕೊಂಡು ಆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಬರೆಯಬೇಕೆನ್ನುವುದು ನನ್ನ ಆಸೆ ಆಗಿದೆ. ಹಮ್ಮಿಕೊಂಡಿದ್ದಾರೆ. ಕಳೆದ ಸಲಕ್ಕಿಂತಲೂ ಈ ಸಲ ವಿಶೇಷವಾದ ಬಹುಮಾನ. ಯಾರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತೆಗೆದುಕೊಂಡರೆ ಒಂದು ತೊಲೆ ಬಂಗಾರವನ್ನ ಪ್ರಕಟಣೆ ಮಾಡಲಾಗಿದೆ. ಜೊತೆಗೆ ಒಂದು ಸಬ್ಜೆಕ್ಟ್ ಅಲ್ಲಿ ನೂರಕ್ಕೆ ನೂರು ತೆಗೆದುಕೊಂಡರೆ ಒಂದು ಗ್ರಾಂ ಬಂಗಾರವೂ ಪ್ರಕಟಣೆಯಾಗಿದೆ. ಎಸ್ ಎಸ್ ಎಲ್ ಸಿಯಲ್ಲಿ ಟಾಪರ್ ಆಗಿ ಬರ್ತಾರೆ, ಈಗಾಗಲೇ ಒಂದು ಸಾವಿರ ರೂಪಾಯಿ ನಗದನ್ನು ಅಡ್ವಾನ್ಸ್ ಆಗಿ ನಿಮಗೆ ಕೊಟ್ಟಿದ್ದಾರೆ. ಇಷ್ಟೆಲ್ಲ ನಾವು ನಿಮಗೆ ಕೊಡ್ತಾ ಇರುವುದು ನಮ್ಮ ಶಾಲೆಯ ವಿದ್ಯಾರ್ಥಿಗಳು, ಇವರು ನಮ್ಮ ವಿದ್ಯಾರ್ಥಿಗಳು ಎನ್ನುವ ಅಭಿಮಾನದನ್ನು ಇಟ್ಟುಕೊಂಡಿದ್ದೇವೆ. ಪರೀಕ್ಷೆಯನ್ನ ಸಂತೋಷದಿಂದ, ಧೈರ್ಯದಿಂದ, ಉಲ್ಲಾಸದಿಂದ ಬರೆಯಿರಿ. ಒಂದು.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರ ಕುರಿತು ತಮ್ಮ ಅನಿಸಿಕೆಗಳನ್ನು ಅಚ್ಚುಕಟ್ಟಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಖಾನಾಪುರದಯ್ಯ, ಸದಸ್ಯರಾದ ವೀರೇಶ್ ಹೂಗಾರ, ಶಿಕ್ಷಕರಾದ ಪಾಂಡುರಂಗ ದೇಸಾಯಿ, ನಫೀಜಾ ಅಂಜುಂ, ವೀಣಾ ಕುಲಕರ್ಣಿ, ಶಿವಲೀಲಾ, ಸಾವಿತ್ರಿ, ಪದ್ಮಾವತಿ ಹಾಗೂ ನೀಲಕಂಠ ಉಪಸ್ಥಿತರಿದ್ದರು. ಸರಸ್ವತಿ ಕನ್ನಡ ಶಿಕ್ಷಕಿಯು ವಾರ್ಷಿಕ ವರದಿಯನ್ನು ಓದಿದರು. ಶಾಲಾ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದ ಪರಶುರಾಮ್ ಗುಜರಾತಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ನಿರೂಪಿಸಿದರು. ಕುಮಾರಿ ಗೀತಾ ಪ್ರಾರ್ಥನೆ ಮಾಡಿದಳು. ಕುಮಾರಿ ಪ್ರತಿಭಾ ವಂದಿಸಿದಳು.